ಅದೇ ಜಾಗದಲ್ಲಿ, ಅದೇ ಸ್ಪಾಟಲ್ಲಿ, ಅದೇ ಪರ್ಪಸ್ಗಾಗಿತ್ತು. ಈ ಸರಿ ಸಹ ಒಂದು ಕೋಮಿನ ಜನಾಂಗದವರು ಅವರ ಧರ್ಮವನ್ನು ಪಾಲನೆ ಮಾಡ್ಕೊಳ್ತಾರೆ, ಈ ರೀತಿಯ ಮೆರವಣಿಗೆ ಮೂಲಕ ಹೋಗಿ ಪೂಜೆ ಪುರಸ್ಕಾರ ಮಾಡ್ಕೊಳ್ತಾರೆ ಅಂತಕ್ಕಂಥ ಸರ್ಕಾರ ಯಾಕೆ ಸೂಕ್ತ ಭದ್ರತೆಯನ್ನು ಕೊಡಲಿಲ್ಲ? ಇಲ್ಲಿರ್ತಕ್ಕಂಥ ಠಾಣಾಧಿಕಾರಿ ಏನು ಮಾಡ್ತಾ ಇದ್ದ? ಇವ್ರ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದ್ದ? ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ, ಸಾರ್ವಜನಿಕರಿಗೆ ರಕ್ಷಣೆಯನ್ನು ಕೊಡದೆ ಹೋದ್ಮೇಲೆ ಇಂಥ ಆಡಳಿತ ಬೇಕಾ? ನಿನ್ನೆ ಏಳುವರೆಗೆ ಸ್ಟಾರ್ಟ್ ಆಗಿದೆ, ಹನ್ನೊಂದುವರೆವರೆಗೂ ಇವರು ತಹಬದಿಗೆ, ಹನ್ನೆರಡುವರೆವರೆಗೂ ಸುಮಾರು ಐದು ಗಂಟೆಗಳ ಕಾಲ ತಹಬದಿಗೆ ತರಕ್ಕಾಗಿಲ್ಲ. ಅದಾದ ಮೇಲೆ ಸ್ವಲ್ಪ ಕಂಟ್ರೋಲ್ಗಾಗಿದೆ. ನನ್ನ ಮನೆ ಮೇಲೂ ಸಹ ಅಲ್ಪ ಸ್ವಲ್ಪ ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಕಲ್ಲು ತೂರಾಟಗಳಾಗಿದ್ದಾವೆ. ಈ ಈ ಈ ರಾಜ್ಯದಲ್ಲಿ ಕಾನೂನು ಅಂತಕ್ಕಂಥದ್ದು ಇದೆಯಾ? ಕಾನೂನಿಂದ ಮೇಲ್ಪಟ್ಟವ್ರು ಇದ್ದಾರಾ? ಈ ಪ್ರಶ್ನೆ ಸಾರ್ವಜನಿಕರಲ್ಲಿ ಸಹಜವಾಗಿ ಮೂಡ್ತಾ ಇದೆ. ಇವತ್ತು ಆಸ್ತಿ ಪಾಸ್ತಿ ಎಲ್ಲಿಗೆ ಹೋಗ್ಬೇಕು ಇವತ್ತು ಅವರೆಲ್ಲ? ನಿಮ್ಮ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ರು, ವಸೂಲಿ ಮಾಡ್ತಾ ಇದ್ರಿ, ಈಗ ಅವರು ಸುಟ್ಟೋಗಿದೆ ಪರಿಪೂರ್ಣವಾಗಿ. ಸುಮಾರು ಇಲ್ಲಿ ನೋಡಿ ಎರಡು ಕೋಟಿ ರೂಪಾಯಿಂದು ಅಂಗಡಿ ಸುಟ್ಟೋಗಿದೆ, ಅದು ಬಿಲ್ಡಿಂಗ್ ಸುಟ್ಟೋಗಿದೆ. ಬಿಲ್ಡಿಂಗ್ ಒಂದು ಕೋಮ್ನವ್ರದ್ದು, ಅಂಗಡಿ ಒಂದು ಕೋಮ್ನವ್ರದ್ದು. ಜವಾಬ್ದಾರಿ ಯಾರು? ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ಗೆ ರಕ್ಷಣೆ ಕೊಡಲ್ಲ ಅಂದರೆ ಇಂಥ ಸರ್ಕಾರ ಬೇಕು ಅಂತಕ್ಕಂಥದ್ದು ಪ್ರಶ್ನೆಯಲ್ಲಿರ್ತಕ್ಕಂಥದ್ದು. ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾಯಿದ್ರು? ಈ ಘಟನೆ it's not an accident. ನಿಮ್ಮ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾಯಿದ್ರು? ಇಲ್ಲಿ ಭ್ರಷ್ಟಾಚಾರಿಗಳ ತಂದು ತುಂಬಿಕೊಂಡು ತಾಲೂಕಿನಲ್ಲೆಲ್ಲ ಏನು ಮಾಡ್ತಾಯಿದ್ದಾರೆ ಅವರು?